Oppressed communities ತಗೊಂಡು ಬಸವಣ್ಣ ಸಮಾಜ ಕಟ್ಟಿದಂತ ಅಂತ ಹೇಳಿ ಬಹಳ ಒಳ್ಳೆಯ ಮಾತನ್ನು ಹೇಳಿದರು. ಎಸ್, ಅದರೊಳಗೆ ಪಂಚಮಸಾಲಿ ಸಮಾಜ ಇದು ಪೂರ್ತಿ ಕೆಳ ಸಮಾಜದಿಂದ ಬಂದದ್ದು. ಇದು ಮೇಲ್ವರ್ಗ ಶ್ರೀಮಂತರ ವರ್ಗದಿಂದ ಬಂದದ್ದಲ್ಲೇ ಅಲ್ಲ, ಕಾಯಕ ಜೀವಿಗಳಿಂದ ಕಟ್ಟಿದಂಥ ಧರ್ಮ ಇದು.
ಕಾಯಕ
ಆದರೆ ದುರ್ದೈವದಿಂದ ಲೇಟರ್ ಆನ್ ಏನು ಈ ವರ್ಗೀಕರಣಗಳಾದವು, ಬ್ರಾಹ್ಮಣ, ವೈಶ್ಯ, ಕ್ಷೇತ್ರ, ಕ್ಷತ್ರಿಯ ವಗೇರೆ, ಆ ಹೊತ್ನಾಗ ನಾವು ಪ ಲಾಸ್ಟ್ ನಾಲ್ಕು ಬಿಟ್ಟು ಐದನೇ ಗ್ರೂಪ್ನಾಗ ಬಂದೀವಿ ನಾವು. The most untouchable community ಅನ್ನುವಷ್ಟರ ಮಟ್ಟಿಗೆ ನಾವು ಇದು ಆದೆವು. ನನ್ನ ಪ್ರಕಾರ ಬಹಳ ದುರ್ದೈವದ ಸಮಾಜ ಇದು. ಯಾಕಂದ್ರೆ ಪೂಜ್ಯರು ಇನ್ನೂ ಆ ಪೀಠಕ್ಕೆ ಬರುವುದಕ್ಕಿಂತ ಮುಂಚಿತವಾಗಿನ ನಮಗೆ ಇಲ್ಲಿ ಹಿರಿಯರಿಗೆ ನೆನಪಿರಬಹುದು, ಈ ಭಾಗದ ಎ ಬಿ ಪಾಟೀಲ್ ಅದಕ್ಕೆ ಹಾಕೊಂಡು ನಮ್ಮ ಹುಬ್ಬಳ್ಳಿಯ ಸಿದ್ದನಗೌಡ ಪಾಟೀಲರು ಎಲ್ಲ ಹಿರಿಯರು ಕೂಡಿ ಪಂಚಮಸಾಲಿ ಮೊಟ್ಟ ಮೊದಲನೇ ಮೀಟಿಂಗ್ ಒಂದು ಹುಬ್ಬಳ್ಳಿ ಹತ್ತಿರ
ಸಿದ್ದನಗೌಡ, ನೂಲ್ವಿ ಗ್ರಾಮ, ನೂಲ್ವಿ ನೂಲ್ವಿ ಒಂದು
ನೂಲ್ವಿ ಗ್ರಾಮದೊಳಗೆ ಕರೆದಿದ್ದರು. ಅವಾಗ ನಾ ಯಾವುದೋ ಒಂದು ಕಾರ್ಯನಿಮಿತ್ತ ವಕೀಲರಿಗೆ ಗೊತ್ತದ, ನಾ ಒಂದು ಯಾವುದೋ ಒಂದು ಸೆಂಟ್ರಲ್ ಗೌರ್ಮೆಂಟ್ ಎದುರಾಗಿದ್ದಾಗ ಅಲ್ಲಿ ಧಾರವಾಡಕ್ಕೆ ಇರ್ತಿದ್ದೆ. ಅಲ್ಲಿ ಎಲ್ಲರೂ ಕೂಡಿ ಬಂದು ನನಗೊಂದು ಮಾತು ಹೇಳಿದ್ರು, ನೀವು ವಕೀಲರದ್ರಿ, ಈ ನಾಳೆ ಕೂಡುವಂಥ ಸಮಾಜದ ಅಧ್ಯಕ್ಷರು ನೀವು ಆಗಬೇಕು. ನಾ ಹೇಳಿದೆ, ನಾ ಇವತ್ತಿಗೆ ಒಂದು ಪಂಚಾಯತಿ ಮೆಂಬರೂ ಇಲ್ಲ, ಭಾಳ ವಕೀಲರಿಗೆ ಅದನ್ನು ಇದಕ್ಕಿಂತ ಹೆಚ್ಚಿಂದ ಇಲ್ಲ, ನೀವು ಪೊಲಿಟಿಕಲಿ ಸ್ಟ್ರಾಂಗ್ ಇರ್ತೀರಿ, ನಿಮ್ಮಂಥವ್ರು ಅಧ್ಯಕ್ಷರಾಗೋದು ಒಳ್ಳೆಯದು ಅಂತ ಹೇಳಿ ಇಡೀ ರಾತ್ರಿ ಚರ್ಚೆ ಮಾಡಿ ಮುಂಜಾನೆ ಎದ್ದು ನಾವು ಸವದತ್ತಿಗೆ ಹೋಗಿ ಅಂದಿನ ಹಿರಿಯರಾದಂಥ ಎಮ್ ಎಲ್ ಎ ಅವರು ನಮ್ಮ
ಮಾಮನಿಯವರು ಚಂದ್ರಶೇಖರ್ ಮಾಮ, ಚಂದ್ರಶೇಖರ್ ಮಾಮ
ಮಾಮನಿಯವರು, ದಯವಿಟ್ಟು ಕ್ಷಮಿಸ್ಬೇಕು ನನಗೆ age due to my age ಸ್ವಲ್ಪ ಹೆಸರುಗಳು ಮರೀಲಿಕ್ಕೆ ಹತ್ತದ, ಚಂದ್ರಶೇಖರ ಮಾಮನಿಯವ್ರನ್ನ ಕರ್ಕೊಂಡು ಬಂದು ಅವ್ರನ್ನ ಅಧ್ಯಕ್ಷತೆ ಒಳಗೆ ನೂಲ್ವಿ ಗ್ರಾಮದೊಳಗೆ ಮಾಡಿದ್ದೀವಿ.
ಸ್ಪೀಕರ್.
ಅವಾಗ ದೇವೇಗೌಡರು ಆ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ರು. ಇದು ಸುಮಾರು ಇಪ್ಪತ್ತು ವರ್ಷದ ಹಿಂದಿನ ಮಾತಿರ್ಬೇಕ್ರಪ್ಪ, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದಿನ ಮಾತು.
ಹಾಂ,
ಅವಾಗ ಕೂಡಿದಂಥ ಜನಸಾಗರವನ್ನು ನೋಡಿದ್ರೆ ಬಹುತೇಕ ನಮ್ಮ ಸಮಾಜಕ್ಕೆ ಆ ವೇಳೆದೊಳಗೆ ಯಾವ ರಿಸರ್ವೇಷನ್ ಬೇಡಲಿಕ್ಕೆ ಇವತ್ತು ಹತ್ತಿದೀವಿ, ಇದು ಅಂದಾಜು ಸಿಗಬಹುದಾಗಿತ್ತೇನೋ ಅನ್ನುವಷ್ಟರ ಮಟ್ಟಿಗೆ ಒಂದು ಅನುಕಂಪ ನಿರ್ಮಾಣ ಈ ರಾಜ್ಯದೊಳಗಾಗುವ ಜೊತೆಗೆ ಮುಂದೆ ಆ ಚಳವಳಿಯನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದರು. ಆದ್ರೆ ತದನಂತರದಲ್ಲಿ ಏನಾಗಿತ್ತು ನಮ್ಮ ವಕೀಲ ಮಂಡಳಿಗೆ ಎಲ್ಲ ಗೊತ್ತದೆ. ಯಾಕಂದ್ರೆ ನಮ್ಮ ವಕೀಲರ ಕಣ್ಣು ಮುಚ್ಚಿದ್ರೆ ಯಾರೂ ಏನೂ ಈ ಜಗತ್ತಿನಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಜನ ಈ ಪಂಚಮಸಾಲಿ ಜನರನ್ನು ಹಿಡ್ಕೊಂಡು ಓಟ್ ಹಾಕ್ಸ್ಕೊಂಡು ಹಗಲು ರಾತ್ರಿ ನಮ್ಮನ್ನು ತಿರುಗಾಡಿಸಿದ್ರು, ನಮ್ಮ ಕಡೆಯಿಂದ ಪಟ್ಟಿ ತಗೊಂಡ್ರು, ನಮ್ಮ ಕಡೆಯಿಂದ ಏನೇನು ಮಾಡ್ಕೋಬೇಕು ಎಲ್ಲ ಮಾಡಿದರು. ಬಟ್ ಪಂಚಮಸಾಲಿ ಸಮಾಜಕ್ಕೆ ರಿಸರ್ವೇಷನ್ ಕೊಡುವಂಥ ವ್ಯವಸ್ಥೆ ಬಂದಾಗ ಅವರ ಧ್ವನಿ ಎಲ್ಲಿ ಮುಟ್ಟಬೇಕು ಅಲ್ಲಿ ಮುಟ್ಟುವಂಥ ಕೆಲಸ ಇವತ್ತಿಯೂ ಸರಿಯಾಗಿ ನಡೆದಿಲ್ಲ ಅಂತ ಬಹಳ ದುಃಖದಿಂದ ಹೇಳ್ಬೇಕಾಗ್ತದೆ.
ಈ ಹಿನ್ನೆಲೆಯೊಳಗೆ ಈ ದೇಶದ ಮೊಟ್ಟ ಮೊದಲನೇ ಪಂಚಮಸಾಲಿ ಪೀಠ ಕೂಡಲ ಸಂಗಮದಾಗ ನಿರ್ಮಾಣ ಆಯಿತು. ಅದನ್ನು ಪೂಜ್ಯ ಜಗದ್ಗುರುಗಳ ಸ್ಥಾನವನ್ನು ಅಲಂಕರಿಸಿದ ನಮ್ಮ ಹೆಮ್ಮೆಯ ವಿಷಯ. ಈಗಿನ ಕಾಲನಾಗ ಯಾರೋ ಒಬ್ಬರು ಸ್ವಾಮಿಗಳಾದ್ರೆ ಏನಾಗ್ತಾರೆ ಅನ್ನೋದು ನಮಗೆಲ್ಲ ಗೊತ್ತೈತಿ. ಎಲ್ಲ ಸಮಾಜದ ಹುಡುಗ ಗೊತ್ತಿರೋದ ವಕೀಲರಿಗೆ. ಸ್ವಾಮಿಗಳ ಆದ ಕೂಡಲೇ ಮೊದಲು ಮಠ ಕಟ್ಟೋದು, ಮಠ ಕಟ್ಟಿದ ಬಳಿಕ ಅಲ್ಲಿ ಪಂಚತಾರ ಏನೇನು ವೈಭವ ಉಪಯೋಗ ಆಗ್ಬೇಕು ಅದೆಲ್ಲ ಮಾಡ್ಕೊಳ್ಳೋರು. ಇವತ್ತಿಗೂ ಸ್ವಾಮೀಜಿಯವ್ರ ಹತ್ತಿರ ಹೋಗಿ ಯಾರಾದರೂ ಕೂಡಲ ಸಂಗಮದಾಗ ಹೋಗಿದ್ದ ನೀವು ನೋಡಿರ್ಬೇಕು. ಇವತ್ತಿಗೆ ಅವ್ರಿಗೆ ಮಠ ಇಲ್ಲ, ಇರ್ಲಿಕ್ಕೆ ಜಾಗ ಇಲ್ಲ. ಆ ಕೂಡಲ ಸಂಗಮದೊಳಗೆ ಪೌಳಿಯೊಳಗೂ ಇವತ್ತಿರ್ತಾರೆ. ಎಲ್ಲೇ ಹಳ್ಳಿ ಒಳಗೆ ಬಂದ್ರೆ ಯಾರೇ ಭಕ್ತರ ಮನೆಗೆ ಕರೆದ್ರೆ ಇರುವುದು ಇಲ್ಲ, ಕಾರ್ನಾಗ ಮಾತ್ರ ಬೆಳೆ ಬೆಳತಕ್ಕ ಟೂರ್ ಮಾಡೋದು. ಹಾಸ್ಯರೂಪವಾಗಿ ಒಂದು ಮಾತು ಹೇಳ್ತೇನ್ರಪ್ಪ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಜಾಗದಾಗ ಅಪ್ಪ ನಾ ಆಗಿದ್ರ ನಾ ಇನ್ಕೌಟಿಗೆ ಫೈವ್ ಸ್ಟಾರ್ ಹೋಟೆಲ್ ಅದಂತ ಒಂದು ಮಠ ಕಟ್ಕೊಂಡ ಅಗದಿ ಚೈನಿ ಆರಾಮ್ ಸರಿ ಇರ್ತೀನಿ, ನಿಮ್ಮಂಗೆ ಗೊಂದಲಕ್ಕೆ ಬೀಳ್ತಿದ್ದಿಲ್ಲ. ನೀವು ನಮ್ಮನ್ನ ಅಭ್ಯಾಸ ಹೆಂಗೆ ಮಾಡಿಲ್ಲ, ನನಗೆ ಇದೇ ತ್ರಾಸ ಅನ್ಸಾಕೈತಿ ಭಾಳ. ಇದು ಗಟ್ಟಿಯಾಗಿ ಒಂದಾಗಿರೋ ಜಾತಿ ಅಲ್ಲ ಇದು. ಇದು ನಿಮ್ಗೆ ಇನ್ನೂ ತನಕ ಹೆಂಗೆ ಗೊತ್ತಾಗ್ಲಿಲ್ರಿ? ಹೆಗಡೆಯವರು ಎಂದೋ ಹೇಳ್ಯಾರ, ಜಗತ್ತನ್ನ ಆಳುವ ಶಕ್ತಿ ಲಿಂಗಾಯತರೊಳಗದ, ಅವ್ರಾದ್ರೆ ಯಾವಾಗೂ ಒಂದಾಗಿಲ್ಲ, ಅವರಲ್ಲಿ ಒಕ್ಕಟ್ಟಿಲ್ಲ ನನ್ನ, ಅವ್ರು ಹಿಂಗ ಅದಾರು ಅಂತೇಳಿ. ಅದು ಲಿಂಗಾಯತರಂದ್ರೆ ನಾವು ಒಂದ ಬಂದೀವಿ ಅದರೊಳಗೆ. ಸೊ ಇಂಥ ವ್ಯವಸ್ಥೆಯೊಳಗೆ ಬದುಕುತ್ತಿರುವಂಥ ನಮಗೆ ಈ ವ್ಯವಸ್ಥೆ ಸಲುವಾಗಿ ನಾವೇನು ಹೋರಾಟ ನಡೆಸಿದೀವಿ ಅದು ನಮಗೆ ನಿಮಗೆ ಅಥವಾ ಈಗ ಸಣ್ಣವ್ರಿದ್ದವ್ರಿಗೇನೂ ಉಪಯೋಗ ಆಗಲಿಕ್ಕಿಲ್ಲ. ಬಟ್ ನಾಳೆ ಮುಂಬರುವ ಜನಾಂಗದ ದೃಷ್ಟಿಯಿಂದ ನಾವು ವಿಚಾರ ಮಾಡಿದಾಗ ಅದು ನಮ್ಮ ಮಕ್ಕಳಾಗ್ಬೋದು, ಮೊಮ್ಮಕ್ಕಳಾಗ್ಬೋದು, ಮರಿಮಕ್ಕಳಾಗ್ಬೋದು. ಇದೇ ಸ್ಥಿತಿ ಮುಂದುವರೆದರೆ ನಮ್ಮ ತಂಗಿದೆ ಹೇಳಿದರು, ಯಾವುದೇ ವ್ಯವಸ್ಥೆಯೊಳಗೆ ನಾವು ಚೌಕಟ್ಟಿನಾಗ ಕೂತೇ ಇಲ್ಲ, ಬಹುತೇಕ ಕೂಡುವುದೂ ಇಲ್ಲ. ಯಾವ ಪ್ರತಿಜ್ಞೆಯೊಂದಿಗೆ ಸ್ವಾಮಿಗಳು ಮೂರುವರೆ ನಾಲ್ಕು ವರ್ಷದಿಂದ ಅಖಂಡವಾಗಿ ಒಂದಾಗೋಟು ಇನ್ನೊಂದು ಚಳವಳಿ ಹುಡ್ಕೊಂಡು ಈ ಚಳವಳಿಯ ಅಗ್ನಿಯನ್ನು ನಿರಂತರವಾಗಿ ಉರ್ಸ್ಕೊಂಡು ಬಂದಾರ. ಇದನ್ನ ನಾವು ಹಿಂಗೆ ಇಟ್ಕೊಂಡು ಹೋಗಿ ಅದನ್ನ ನಾವು ಆರಿಸಿಕೊಟ್ಟಂಥ ಪ್ರತಿನಿಧಿಗಳು ಯಾರು ನಮ್ಮವರು ಅದಾರ, ಪಂಚಮಸಾಲಿ ಅವರು, ಅವರು ಇದನ್ನು ಯೋಗ್ಯ ರೀತಿಯಿಂದ ಪ್ರತಿನಿಧಿತ್ವ ಮಾಡುವಾಗ ಅವರಿಗೆ ಎಲ್ಲಿವರೆಗೆ ನಾವು ಬಿಸಿ ಮುಟ್ಟಿಸೋದಿಲ್ಲ ಅಲ್ಲಿವರೆಗೆ ಇದು ಸಾಧ್ಯ ಇಲ್ಲ. ಆದರೆ ಒಂದು ಮಾತನ್ನ ಬಹಳ ಪ್ರಾಮಾಣಿಕವಾಗಿ ಹೇಳ್ತಾರೆ ಅಪ್ಪಾಜಿ, ಇದು ಬ್ಯಾರಿಸ್ಟರ್ ಅಂಬೇಡ್ಕರ್ ಅವರು ಬಂದು ವಕೀಲಿಕೆ ಮಾಡಿದಂಥ ಸ್ಥಳ ಇದು. ಇದು ಸಾಮಾನ್ಯ ಬಾರ್ ಅಸೋಸಿಯೇಷನ್ ನಮ್ಮ ವತನಿ ಇರ್ಬೋದು, ಬೈಲಹೊಂಗಲ ಇರ್ಬೋದು, ಮತ್ತೊಂದು ಇರ್ಬೋದು, ಮಗದೊಂದು ಇರ್ಬೋದು. But Chikkodi has got a separate place in the judiciary. Ambedkar ಅವರು ಬಂದು ಇಲ್ಲಿ ಕೇಸ್ ನಡೆಸಿದ್ದಾರೆ. ಅವಾಗ ಅಂಬೇಡ್ಕರ್ ಅವರು ಬಂದಾಗ ತಮ್ಮ ಜನಾಂಗಕ್ಕೆ ಒಂದು ಅದ್ಭುತವಾದಂಥ ಸ್ಥಾನವನ್ನು ಕಲ್ಪಿಸಲಿಕ್ಕೆ ಇಡೀ ತಮ್ಮ ಸಮಾಜವನ್ನು ಇಲ್ಲಿ ಎಚ್ಚರಗೊಳಿಸುವಂಥ ಕೆಲಸ ಮಾಡಿದ್ದಾರೆ ಅವರು. ನಾವು ಮೆಚ್ಚಬೇಕು ಅವರು ತಮ್ಮ ಸಮಾಜವನ್ನು ಎತ್ತರ ಮಾಡೋದು, ಉನ್ನತೀಕರಣ ಮಾಡುವಂಥ ಕೆಲಸ ಅಂಬೇಡ್ಕರ್ ಅವರು ಈ ಭೂಮಿಯೊಳಗೆ ನಿಂತು ಮಾಡ್ಯಾರ. ಅದಕ್ಕೆ ಈ ಪವಿತ್ರ ಭೂಮಿಗೆ ನಾವು ಸಲ್ಯೂಟ್ ಮಾಡಬೇಕು. ಇವತ್ತು ಅವರಿದ್ರ ಅಂತ ಹೇಳಿ ನಮ್ಮ ಇಂಗ್ಳಿ ಒಳಗೆ ಮತ್ತು ನನ್ನ ಹೆಸರು ಬರ್ತಾರೆ ದೇವರಾಯ ಇಂಗ್ಳೆ ಅವರು, ಅವ್ರ ಬಗ್ಗೆ ನಾವು ಪುಸ್ತಕ ಬರ್ಸಿದೀವ್ರಿ ನಮ್ಮ ವಿಮೋಚನಾ ಸಂಸ್ಥೆ ವತಿಯಿಂದ.
ದೇವರಾಯ ದೇವರಾಯ
ಆ ದೇವರಾಯ ಇಂಗ್ಳೆ ಪುಸ್ತಕದಿಂದ ಮತ್ತು ಮುಂದೆ ಫಿಲ್ಮು ಆತ್ರಿಪ್ಪ, ನಮ್ಮ ಸರ್ಜು ಕಾಟ್ಕರ್ ರೈಟರ್ ಅದ.
ಫಿಲಮ್ ಆಗ್ತದೆ ಒಳ್ಳೆ.
ದೇವರಾಯ ಇಂಗ್ಳೆ ಒಬ್ಬ ಸಾಮಾನ್ಯ ದಲಿತ ಸಮಾಜದಾಗ ಹುಟ್ಟಿದಂಥ ಮನುಷ್ಯ, ತನ್ನ ಸಮಾಜವನ್ನು ಉನ್ನತೀಕರಣ ಮಾಡುವ ಸಲುವಾಗಿ ಆ ಎಲ್ಲ ಕಾಂಬಳೆ ಹರಿಜನ್ ಇವೆಲ್ಲ ತೆಗೆದು ಕೆಸಿಂದ ಊರುಗಳ ಹೆಸರಿಡುವ ಕೆಲಸ ಮಾಡಿದರೆ. ದಿನ ಒಂದು ಹತ್ತು ಜನ ಎಸ್ ಸಿ ಎಸ್ ಟಿ ಮಂದಿನ ತಹಸೀಲ್ದಾರ್ ಕಡೆ ಕರ್ಕೊಂಡ್ಬರ್ಬೇಕು. ಬಂದ ಯಪ್ಪ ಇವ್ರ ಅಡ್ಡ ಹೆಸರು ಬದಲಿ, ನಾ ಮಲಾವದಿ ಹರಿಜನ್ ಅಂದ್ರೆ ನನ್ನ ಹರಿಜನ್ ಹೆಸರು ತೆಗೆದು ಬಿ ಎಲ್ ಬಿ ಎಲ್ ಮಲಾವಾದಿ, ಈ ರೀತಿ ಹೆಸರುಗಳನ್ನು ಚೇಂಜ್ ಮಾಡುವ ಮೂಲಕ ಆ ಸಮಾಜಕ್ಕೆ ಒಂದು ಆತ್ಮಾಭಿಮಾನ ಸ್ವಗೌರವವನ್ನು ದೊರಕಿಸಿಕೊಡುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಚಿಕ್ಕೋಡಿ ತಾಲೂಕಿನೊಳಗೆ ದೇವರಾಯ ಇಂಗ್ಳೆ ಅವರು. ಇಷ್ಟೆಲ್ಲ ಮಾಡಿದ್ರು. ಇದ್ರ ಮುಂದಿಂದು ಹೇಳ್ತಾರೆ, ನನಗೆ ಯಾರ ಅಂಜಿಕೆನೂ ಇಲ್ಲ. ನಿಮ್ಮೂರಾಗಿನ ಒಬ್ಬರು ಸ್ವಾಮಿಗಳು ತಮ್ಮ ಜನಾಂಗಕ್ಕೆ ಇದ್ರದ್ದು ಜಾತಿ ಜಂಗಮ ಇದು ಸರ್ಟಿಫಿಕೇಟ್ಸ್ ಕೊಡಿಸಿ, ಹಾ ಅವ್ರು ಮಾಡಿದ ತಪ್ಪನಂಗಿಲ್ರಿ. ನಾವು ಅವರು ಜಂಗಮ ಸಮಾಜದೊಳಗೆ ಹುಟ್ಟಿದ್ದರಿಂದ ತಮ್ಮ ಸಮಾಜದ ಜನರಿಗೆ ಎಲ್ಲ ರೀತಿಯಿಂದ ಅನುಕೂಲತೆಯನ್ನು ಕಲ್ಪಿಸುವುದು ಅವ್ರ ಧರ್ಮ ಇತ್ತು, ಅವ್ರು ಮಾಡ್ಯಾರ. ಬಟ್ ನಮ್ಮ ಸಮಾಜದೊಳಗೆ ಇದು ಯಾಕೆ ಆಗುವುದು, ಇದು ನನ್ನ ಪ್ರಶ್ನೆ. ಇದು ಕಾರಣೀಭೂತರು ನಮ್ಮ ಸಮಾಜದಲ್ಲಿರುವಂಥ ನಮ್ಮ ಏನು ಈ ಶಾಸಕರು, ಎಂ ಪಿಸ್ ಅದಾರ ಇವರೆಲ್ಲ. ಯಾಕಂದ್ರೆ ಇವ್ರು ಯಾರೂ ಈ ನಮ್ಮ ಹೋರಾಟದವನ್ನ ಅಂತಿಮ ನಿಲುವಿಗೆ ತಂದ ನಿಲ್ಲಿಸುವಲ್ಲಿ ವಿಫಲ ಆಗ್ಲಿಕ್ಕೆ. ಪ್ರತಿಯೊಬ್ಬರಿಗೂ ಏನು ಬೇಕಾಗೈತೆ ಅಂದರೆ ಇದರ ಕಾವು ಐದು ವರ್ಷ ತನಕ ಏರ್ಸ್ಕೊಂಡು ಹೋಗೋದು, ಐದನೇ ವರ್ಷ ಇಲೆಕ್ಷನ್ದೊಳಗೆ ಇದನ್ನು ಉಪಯೋಗ ಮಾಡ್ಕೊಳ್ಳೋದು. ನನಗೆ ಇವತ್ತಿಗೂ ನೆನಪೈತಿ, ಹೋದ ಎಂ ಪಿ ಇಲೆಕ್ಷನ್ದಾಗ ನಿಮ್ಮ ಭಾಗದವರು ಒಬ್ಬರು ನಿಂತಿದ್ರು, ರಾತ್ರಿ ಎರಡಕ್ಕೆ ಫೋನ್ ಹಚ್ಚಾರ ಅವ್ರು. ನಾನು ಬಿ ಎಲ್ ಪಾಟೀಲ್, ನಾ ಇಲ್ಲಿ ತೆಲಸಂಗಕ್ಕೆ ಬಂದೀನಿ, ನೀವು ತಾಬಡ್ತೋಬ್ ಬರ್ರಿ ಅಂತೆ. ಯಪ್ಪ ಇದು ನನ್ನ ವಯಸ್ಸು ಅಲ್ಲ, ಈ ವಯಸ್ಸಿನಾಗ ನಮ್ಮ ಹೆಂಡತಿ ನಾನು ಬಿಡಂಗಿಲ್ಲ ಅಂತ ಹೇಳಿದೆ. ಯಾಕಂದ್ರೆ ವಯಸ್ಸಾದವರು ಎಲ್ಲಿ ಹೋಗಿ ಏನಾರು ಮಾಡ್ಕೊಂಡಾರ ತಿಳ್ಕೊಂಡಾರ ಅಂತೇಳಿ ಅದಕ್ಕೆ ನಾ ಬರುದಿಲ್ಲರಪ್ಪ ತೆಗೆದು ಸ್ಪಷ್ಟವಾಗಿ ಹೇಳಿ. ಮತ್ತು ಅವಾಗೂ ಒಂದು ಮಾತು ಹೇಳಿದೆ, ಈಗ ಯಾರು ನಿಮ್ಮನ್ನಿಟ್ಟೆಲ್ಲ ಓಡಾಡ್ಸಾಕ್ತಾರೋ ಅವ್ರು ಮಾ ಅವರು ನಿಮ್ಮ ಕೂಡ ಬಹುತೇಕ ಉಳಿತಾರೆ ಅನ್ನೋ ಗೊತ್ತಿಲ್ಲ. ಪ್ರಕಾಶ್ ಹೆಗಡೆ, ಪ್ರಕಾಶ ನಾನು ಭಾಳ ಆತ್ಮೀಯ ಮಿತ್ರರಿರಬಹುದು, ಬಟ್ ರಾಜಕೀಯವಾಗಿ ಅವ್ರು ಎಷ್ಟೇ ದೊಡ್ಡ ಸ್ಥಾನ ಗಳಿಸಿದ್ರು, ಸಮಾಜ ದೃಷ್ಟಿಯಿಂದ ಏನು ಮಾಡಬೇಕಾಗಿತ್ತು ನಮ್ಮ ಚಿಕ್ಕೋಡಿ, ನಮ್ಮ ಅಥಣಿ, ನಮ್ಮ ಭಾಗದ all the M L As and M Ps have done nothing. ಎಲ್ಲೋ ಒಂದು ಕ ಬಿಸಿ ಬಂದಾಗ ಅದು ಹೋಗಿ ಭಾಷಣ ಮಾಡಿ ಎಲ್ಲರೂ ತಮ್ಮ ತಮ್ಮ ತಿರುಗಿ ಹೋಗ್ತಾರೆ ಹೊರತಾಗಿ ಇದನ್ನೊಂದು ಎಂಡಕ್ಕೆ ಒಯ್ಯುವಂಥ ಕೆಲಸಗಳು ನಡೀತಾ ಇದೆ. ಅದಕ್ಕಂತ ನಂದು ಒಂದೇ ಒಂದು ವಿನಂತಿ ಇದೆ ಅಪ್ಪಾಜಿ, ಈ ದೇಶದೊಳಗೆ ಏನಾದರೂ ಕ್ರಾಂತಿ ಆಗಿದ್ರೆ ನಾವು ವಕೀಲರು ಮಾಡಿದ್ವಿ.
ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ it is we who are responsible. Jawaharlal Nehru, Rajendra Prasad ಆದಿಯಾಗಿ ಎಲ್ಲರೂ ಎಲ್ಲರೂ ವಕೀಲರೇ ಇಲ್ಲಿ. ಅವ್ರಿಗೆ ಕಾಯ್ದೆ ಎಲ್ಲ ಗೊತ್ತಿತ್ತು. ಇಂಗ್ಲೀಷನ್ನು ಎದುರಿಸಿ ನಿಂತು ಅವ್ರಿಗೆ ಕಾಯ್ದೆ ಅವ್ರಿಗೆ ತಿಳಿಸಿ ಹೇಳಿ ಅದನ್ನು ಬಲಿಷ್ಠವಾದಂತಹ ಸರ್ಕಾರವನ್ನು ಬೀಳಿಸುವಂಥ ಶಕ್ತಿ ಅಂದಿನ ವಕೀಲರು ಮಾತ್ರ ಮಾಡಿದ್ರು. ಸೊ ನನ್ನ ಪ್ರಕಾರ ಇವತ್ತು ತಾವು ತಗೊಂಡಂಥ ಇದೇನು ಒಂದು ವಕೀಲರ ಮಾರ್ಫತ್ ವಕೀಲರ ಮುಂದೆ ಮಾಡಿಕೊಂಡು ಈ ಏನು ಚಳವಳಿಯನ್ನು ಮಾಡುವುದಂಥ ಒಂದು ನಿರ್ಧಾರವನ್ನು ತಾವು ಮಾಡಿದಿರಿ, ಇದನ್ನು ಡೆಫಿನೆಟ್ಲಿ ಯಶಸ್ವಿ ಆಗ್ತೈತಿ. ಆ ಹಿನ್ನೆಲೆಯೊಳಗೆ ಇಪ್ಪತ್ತೆರಡನೇ ತಾರೀಕು ಬೆಳಗಾವಿಯೊಳಗೆ ಒಂದು ಇಡೀ ಕರ್ನಾಟಕದ ವಕೀಲ ಪರಿಷತ್ತವನ್ನು ಕೂಡಿಸುವ ಮೂಲಕ ಅಲ್ಲಿ ಇವತ್ತು ಹೆಂಗೆ ಅಕ್ಕ ಅವರು ಆ ಕಾಯ್ದೆಯ ಬಗ್ಗೆ ಹೇಳಿದ್ರು, ಹಂಗೆ ಎಲ್ಲ ವಕೀಲರು ಒಂದು ಸ್ವಲ್ಪ ದಯವಿಟ್ಟು ಸ್ಟಡಿ ಮಾಡ್ಕೊಂಡ್ ಬರ್ಬೇಕು. ನಮ್ಮಂಥ ವಯಸ್ಸಾದವ್ರಿಗೆ ನಾವು ಕೈಯಾಗ ಪುಸ್ತಕ ಹಿಡಿಲಕ್ಕೂ ಬರಂಗಿಲ್ಲ, ಕೈ ನಡುಗ್ತಾವ. ಅದಕ್ಕೆ ಹರಿದವ್ರು ನೀವು ಅಭ್ಯಾಸ ಮಾಡ್ಕೊಂಡು ಬಂದ what is the best way to get it done, ಇದನ್ನು ನಾವು ದಯವಿಟ್ಟು ಎಲ್ಲರೂ ಆ ದಿವಸ ಸಲಹೆ ಸೂಚನೆಗಳನ್ನು ಕೊಡುವ ಮೂಲಕ ನಮ್ಮ ಸಂಘಟನೆಗೆ ಒಂದು ಶಕ್ತಿ ಬಂತಂದ್ರೆ ನಾವು ನಾಳೆ ಇಲ್ಲಿ ವಿಧಾನಸಭೆ ಅಧಿವೇಶನ ಆದಾಗ ನಾ ಕಟ್ಟ ಕಡಿ ಮಾತು ಹೇಳ್ತೇನೆ, ನೀವು ಸ್ವಲ್ಪ ಹಿಂದೆ ಇರ್ತ ಬರ್ರಿ, ನಾವು ಹಿಂದಿಲ್ಲ ನಾಳೆ ಬಂದೈತಿ. ಮನ್ಯಾಗಿದ್ರು ಸಾಯೋರು ಅದೀವಿ, ಎಲ್ಲಿದ್ರು ಸಾಯೋರು ಅದೀವಿ, ಸಮಾಜಕ್ಕಾಗಿ ಸತ್ ಬಸವಳಿ ಮಗ ಅನ್ಸ್ಕೊಳ್ಳುವಂತೆ ಅದಕ್ಕೆ ನಮ್ಮಂಥವ್ರನ್ನ ಮುಂದುವರೆ ಮಾಡ್ರಿ. ಆ ಜೀವ ಕೊಟ್ಟಾದರೂ ಈ ಸಮಾಜದ ಈ ಅನ್ನದ ಋಣ ನಾವು ತೀರ್ಸೋಣ ಅನ್ನುವಂಥ ಮಾತು. ಅಪ್ಪ ಅವ್ರು ಏನು ಕಷ್ಟ ತಗೊಂಡಾರ ಅದು ನನಗೆ ಗೊತ್ತೈತಿ. ಹಗಲು ರಾತ್ರಿ ಇಲ್ಲ. ನಾ ಇದೇ ಹೇಳಿಲ್ರಿ, ಅವ್ರ ಜಾಗದಾಗ ನಾ ಆಗಿದ್ರ ಅವ್ರ ಜೊತೆಗಿದ್ದವ್ರು ಎಷ್ಟೋ ಮಂದಿ ಏನೇನೋ ಆಗಿ ಹೋಗ್ಯಾರ. ಬಟ್ ಅವ್ರ ಇಡೀ ಜೀವನವನ್ನೇ ತ್ಯಾಗ ಮಾಡಿ ಇದೇನು ಅವಶ್ಯಕತೆ ಇರಲಿಲ್ಲ. ಸುಮ್ಮನೆ ನಮ್ಮಂಥವ್ರ ಮುಂದೆ ಮಾಡಿ ಮಾಡ್ಕೊಂಡು ಹೋಗ್ತಿದ್ರ it would have been done. But ಅವ್ರು ಅದನ್ನು ಮಾಡಲಿಲ್ಲ. ತಾವು ಸ್ವತಃ ಬೆಂಕಿ ಒಳಗೆ ಸಿಗದು ನಮ್ಮನ್ನ ಕರ್ಕೊಂಡ ನಮಗೊಂದು ಹಾದಿ ತೋರಿಸುವಂತ ಪ್ರಯತ್ನ ಮಾಡ್ಲಾಗ್ತಾರೆ. ಇಂಥ ಹೊತ್ನಾಗ ನಾವು ಸಾಥ್ ಕೊಡ್ಲಿಲ್ಲ ಅಂದ್ರೆ ಮುಂದೆ ಇನ್ನೊಬ್ಬರು ಇಂಥ ಸ್ವಾಮಿಗಳು ಹುಟ್ಟೋದಿಲ್ಲ. ನನಗೇನು ಅವ್ರ ಮುಂದೆ ಅವ್ರನ್ನ ವರ್ಣನೆ ಮಾಡ್ಬೇಕಾಗಿಲ್ಲ, ಯಾಕಂದ್ರೆ ನಾನು ಎಮ್ ಎಲ್ ಎ ನಿಲ್ಲವಲ್ಲ, ಎದಕ್ಕೂ ನಿಲ್ಲವಲ್ಲ, ಅವ್ರ ಸಹಾಯನೂ ನಾ ಏನು ತಗೊಳವಲ್ಲ. ಆದ್ರೆ ಗುರುಗಳ ಆಶೀರ್ವಾದ ಬೇಕು, ಅವ್ರ ಉಪಕಾರ ಸ್ಮರಣೆ ನಮ್ಮ ಇಡೀ ಸಮಾಜಕ್ಕೆ ಇರ್ಬೇಕನ್ನೋ ದೃಷ್ಟಿಯಿಂದ ನಾನು ಇವತ್ತು ಆರೋಗ್ಯ ದೃಷ್ಟಿಯಿಂದ ನಾ ಇಲ್ಲಿ ಬರೋ ಸ್ಥಿತಿ ಒಳಗೆ ಇರಲಿಲ್ಲ. ಆದರೆ ಚಿಕ್ಕೋಡಿ ನನಗೆ ಅವಿನಾಭಾವ ಸಂಬಂಧ ಇರುವುದರಿಂದ ಇಲ್ಲಿ ಬಂದು ನನ್ನ ವಕೀಲ ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊಂಡು ಈ ಚಳವಳಿಯನ್ನು ಬಲಿಷ್ಠಗೊಳಿಸುವಂಥ ಶಕ್ತಿ ಚಿಕ್ಕೋಡಿ ವಕೀಲರಲ್ಲಿ ಮಾತ್ರ ಇದೆ. ಇದನ್ನು ಬಹಳ ಅಭಿಮಾನದಿಂದ ಈ ಅಭಿಮಾನದ ಕರೆಯನ್ನು ತಾವು ದಯವಿಟ್ಟು ಮನ್ನಿಸಿ ಆ ಬೆಳಗಾವಿಯಲ್ಲಿ ನಡೆಯುವಂಥ ಒಂದು ಇಡೀ ರಾಜ್ಯದ ಇದನ್ನು ಯಶಸ್ವಿಗೊಳಿಸುವ ಮೂಲಕ ತದನಂತರ ಅಲ್ಲಿ ಏನು ನಿರ್ಣಯ ಆಗ್ತದೆ ಆ ನಿರ್ಣಯದ ಪ್ರಕಾರ ನಾವೆಲ್ಲ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳೋಣ ಅನ್ನುವಂಥ ಮಾತನ್ನು ನನ್ನ ಮಾತು.